ಕೃಷ್ಣ ಕೃಷ್ಣ ಕೃಷ್ಣ, ಕೇಳದ ನಿನಗೆ ಈ ಕೂಗು. ಕೃಷ್ಣ ಕೃಷ್ಣ ಕೃಷ್ಣ, ಕೇಳದ ನಿನಗೆ ಈ ರಾಧೆಯ ಕೂಗು. ಕೃಷ್ಣ. ಅಮ್ಮ ಅಮ್ಮ ಅಮ್ಮ, ಎಲೆ ಪಾಂಚಾಲಿ, ನಿನಗೆಷ್ಟಿರುವುದು ದುರಹಂಕಾರ! ಏನೇ ನೋಡುತ್ತಿರುವೆ ನನ್ನ? ಹ? ಅಮ್ಮ, ಅಯ್ಯೋ, ನಟ್ಟುದ್ದಾಗ ಎತ್ತಿ ಎತ್ತ ಹೊರಟುಬಿಟ್ಟವಳೆ. ಅಯ್ಯೋ, ಏನಪ್ಪ ಮಾಡೋದು? ಅವ್ರ ಮಾವನ್ ಮೊದ್ಲೇ ಸನ್ನಿ ಸನ್ನಿ ಅನ್ನೋನು. ತಿಕ್ಕಲ್ ಗಿಕ್ಕಲ್ ಹಿಡಿದ್ರೆ ಏನ್ ಮಾಡೋದು? ಸಳಿಗಾಲ ಬೇರೆ, 3 ದಿವಸ ಬಾಣಂತೆ. ಎತ್ತಿ ಎದ್ದೋದ್ಲು ಇವಳು. ಮಾ, ಇಲ್ಲಿಗೆ ಬಾಮ. ಅಯ್ಯ, ನೀನ್ ಒಟ್ಟುದ್ದೋಗ ನಡಿಯಲ್ಲ ಒಳಕಲೇ. ನಿಮ್ಮ ಅವನು ಸಾರ್ ಸಾರಿ ಹೇಳೋನೆ, ಹುಷಾರಮ್ಮ, ಸಳಿಗಾಲ ಬಾಣಂತೆ, ಸನಿಗಿನ್ನ ಅದಾದ ಅಂತ. ನಡಿ ಒಳಕ್ ಕೂತ್ಬರ್ಕ ನಡಿಗೆ, ರುಗ್ಗಚ್ಕೊಂಡು ಕೂತ್ಕ ನಡಿ. ಏಕೆ ಇಲ್ಲಿಗೆ ಬಂದ್ರಿ ಸಳಗ? ಕೃಷ್ಣ ಕೃಷ್ಣ. ಅಮ್ಮ, ಈ ಯಾರೇ ಹಾಡು ಹೇಳ್ತಾ ಇರೋದು? ದೇವಾಗಿ ಒಬ್ಬ ಬಂದ್ಬಿಡ್ತಾ ಹೆಂಗು ಅಂತ ದಿಗ್ಲೆ. ಅಮ್ಮ, ಯಾರು ಹಾಡು ಹೇಳ್ತಾ ಇರೋದು? ಅವಳು ರಂಗನಾಯಕಿ. ಅವಳು ಯಾವಾಗ್ಲೂ ಇದ್ದಿದ್ದೆ ನಂಗೆ ಕಾಟ ತಕ ನಿಂತ್ಕೊಂಡಾಗು ಕೃಷ್ಣ ಕೃಷ್ಣ ಅಂತ ಇರ್ತಾಳೆ. ಅಯ್ಯೋ, ಅವಳು ಒಟ್ಬಿಟ್ಟೋಗ ಇವಳ. ನಾನೆಲ್ಲ ದೇವಾಗಿ ಒಬ್ಬ ಅಂತೇನೋ ಅಂತ ನಾನು. ಓಹ್, ನಿಂತ್ಕೊಂಡಾಗಂತೆ, ನಿಂತ್ಕೊಂಡಾಗ ಹೋಗ್ ಒಂದ್ ಹೇಳಿಕ್ಕಿದ್ದೀರಾ. ಹೆಂಗ ಹೇಳ್ತಾಳೆ ನೋಡು, ನಿಂತ್ಕೊಂಡಾಗ ಬಿಡ್ಕೊಂತಾವಳೆ ಅಂತ. ನಾನಾಗಿದ್ರೆ ನೋಡಿ ಇಕ್ಕೆನೆ ಇಡು. ಅವಳು ಇದ್ದೋತಾ ಇರ್ತಾಳೆ ನಿಂತ್ಕೊಂಡಾಗು ನಾಟಕದ್ದೆ ಸಫಲ ಅವಳ್ಕ. ಏನ್ ಮಾಡಕತ್ತದೆ? ಏನು ಮಾಡಕ್ಕಾಗಲ್ಲ. ನೀನ್ ಯಾಕೆ ಇಲ್ಲಿಗೆ ಬಂದ್ ಬಿದ್ದಿರೋದು? ಆ ರೂಮಾಗಿಂದ ಯಾಕೆ ಈಶ್ ಬಂದಿದ್ವಾ? ಹಾ, ಅಯ್ಯೋ ಹೋಗಿ ಅಮ್ಮ, ನಂಗೆ ಇಲ್ಲಿರಕ್ ಆತಾ ಇಲ್ಲ. ನಂಗೆ ಏನೋ ಕಳ್ಕೊಂಡಂಗದಮ್ಮ, ಇಲ್ಲಿರಕ್ಕೆ ಆತಾ ಇಲ್ಲ ನಂಗೆ. ಬೇಜಾರಾಗ್ಬಿಟ್ಟದೆ, ಹುಚ್ಚಿಟ್ಬಿಟ್ಟದ ನಂಗೆ. ಅದಕ್ಕೆ ಇತ್ನಿಂದ ಅತ್ತ ಅತ್ನಿಂದ ಇತ್ತ ಓಡಾಡ್ತಾ ಇದ್ನ. ಇವಳೇನೋ ಕಪಲ್ನಾಗ ನಂಗೆ ಅಂತ ಬಾಯ್ ತೆಗೆದ್ಲು. ನಂಗೆ ಹಾಗೆ ಗಾಬರಿ ಬಿದ್ದೋಗ್ಬಿಟ್ಟು ನೀವು ಹೋಗತ್ತಾ. ಅಲ್ಲೇ ಈ ಸಲ ಏನೇ ಬಂದಿರೋದ್ನಿಕ ಬರ್ಬಾರ್ದು? ಅತ್ನಿಂದ ಇತ್ತ ಇತ್ನಿಂದ ಅತ್ತ ಓಡಾಡ್ತಾ ಇರ್ತಾನೆ. ನಡಿಗೆ ಒಳಕ, ಮಗುವೇನು ಎದ್ಗಿತ್ತಾತ್ವಾ? ನಾನು ಇಲ್ಲಿರಲ್ಲಮ್ಮ, ನಮ್ಮ ಮನೆಗೆ ನಾನು ಕರ್ಕೊಂಡೋಗಿ ಬಿಟ್ಬಿಡು. ಏನೋ ನಂಗೆ ಕಳ್ಕೊಂಡಂಗದಮ್ಮ. ಈ ಮನೆಗೆ ಏನೋ ಒಳ್ಳೆ ಬೂತ್ಗಳು ಓಡಾಡ್ದಂಗದೆ ನಂಕ. ನಾನಿಲ್ಲಿರಲ್ಲಮ್ಮ, ನಾನಿಲ್ಲಿರಲ್ಲ. ನಮ್ಮ ಮನೆನೇ ನಂಗೆ ಸರಿ. ಏನೋ ಒಂಥರ ಹುಚ್ಚಿರ್ತಂಗದೆ, ಎಲ್ಲ ಬೇಕೋ ಅಂತದೆ ಮನೆ. ನಮ್ಮ ಮನೆಗೆ ಏನು ವಟ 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 ನಾವು ಹೊಸ ನೀರು ಗಂಟು ಕಪ್ಪಿಗೆ ಒಟ್ಟು ಕೊಡ್ತಂಗೆ. ಅಶಿಕ್ವನು ಸರಸ್ವತಿ ರಾಮ್ನು ಎಲ್ಲನೂ. ಈ ಮನೆಗೆ ನಾನಿರಕ್ಕಾಗಲ್ಲಮ್ಮ. ನಾನು ಕರ್ಕೊಂಡೋಗಿ ಊರಿಗೆ ಬಿಟ್ಬಿಡಿ ಅಮ್ಮ, ಊರಿಗೆ ಬಿಟ್ಬಿಡು. ನಮ್ಮ ಅಂಬು ಜೊತೆ ಸಂಸಾರ ಯಾರ್ಕನ ಕೊಟ್ಕೊಂಡ್ಲಿ, ಯಾರ್ಕನ ಬಡ್ಕೊಂಡ್ಲಿ, ನನಗಂತೂ ಬೇಡ. ಅವಳು ಹೇಳಿದ್ಲು ಸಾವಿತ್ರಿ, ಬೇಡಕ್ಕ ನಾನು ಬಾಣಂತನ ಮಾಡ್ತೀನಿ ಅಂತ. ನಾನು ಕೇಳಲ್ಲ, ಎಗರ್ಕೊಂಬನ್ನಿ. ನನ್ನ ಕೈಲಿ ಇಲ್ಲಿರಕ್ಕಾಗಲ್ಲಮ್ಮ. ಜನಗಳೇ ಇಲ್ಲ, ಹೋಗು ನಿಮ್ಮ ಮನೆಗ. ಕೃಷ್ಣ ಕೇಳಿಸದೇನು ರಾಧೆಯ ಕೂಗು? ಕೃಷ್ಣ ಕೃಷ್ಣ.
ಅಯ್ಯೋ, ಇವಳು ಬಾಯ್ಕ್ ಮಣ್ಣಾಕ ನಂದೊಂದು ಚಿತ್ತೆ ಆದ್ರೆ ಇವಳ್ದೊಂದು ಚಿತ್ತೆ. ಆವಾಗಿಂದ ಕೃಷ್ಣ ಕೃಷ್ಣ ಅಂತ ಅವಳೆ. ನಮ್ಮ ಅಣ್ಣ ಹೆಸರು ಕೂಗೋದ್ ಬಿಟ್ಬಿಟ್ಟೆ, ಕೃಷ್ಣ ಕೂಗ್ತಾವಳೆ ಇವಳೆ ಚಿತ್ರಂಗೆ. ಅಂತ ಹೇಳಲ್ಲ, ನಾನ್ ಮಾತ್ರ ಇಲ್ಲಿ ಒಂದು ಗಳಿಗೆ ಇರಲ್ಲಮ್ಮ. ನಾನು ನಮ್ಮೂರ್ ಕರ್ಕೊಂಡು ಹೋಗ್ಬಿಟ್ಬಿಡು, ನಮ್ಮೂರ್ ಕರ್ಕೊಂಡು ಹೋಗ್ಬಿಟ್ಬಿಡು. ಅಲ್ಲೇ ಬೆಳಗ್ಗೆ ಬಂದಿದ್ಯಾ, ಅರ್ಧ ರಾತ್ರಿಗೆ ಎದ್ದು ಕೂತಿದ್ಯಲ್ಲ, ನಾನು ಊರ್ಗೆ ಹೋಗ್ಬೇಕು ಅಂತ. ಜನ ನೆಗ್ಯಲೇನೆ, ನೆನ್ನೆ ಕರ್ಕೊಂಡು ಹೋದ್ಲು ಏನಮ್ಮ ಇವತ್ತೇ ಕರ್ಕೊಂಡ್ ಬಿಡ್ತಾವಳೆ ಅಂತ. ಅದನ್ನ ಬಾಣಂತನ ಮಾಡಕ್ಕೆ ಹೋಗ್ತಾ ಇಲ್ಲ ಅವ್ರ ಅಮ್ಮನ್ಕ ಅಂತ ಬಯಲ್ಲ ಜನ. ಬಾಯಿ ಮುಚ್ಕೊಂಡು ನಡೆಯಲ್ಲ ಒಳಕ ಮುಡುಗ್ ನಡಿಯೇ. ನಿನ್ ಕೈ ಕರ್ಕೊಂಡು ಹೋಗಕ್ಕಾಗಲ್ತಾನೆ? ನಮ್ ಗುಂಡತ್ತನ್ ಕರ್ಸು, ನಮ್ ಗುಂಡತ್ತನ್ ಕರ್ಸು. ನನ್ ಗುಂಡತ್ತನ ಜೊತೆಗೆ ಇರ್ಬೇಕು, ನಾನು ಇರಲ್ಲಮ್ಮ ಇಲ್ಲಿ. ಗುಂಡತ್ತನ ಕರ್ಸು, ನನ್ ಗುಂಡತ್ತನ ಜೊತೆಗಿರ್ಲಿ, ಇಲ್ಲ ನಮ್ಮ ಅಂಬು ಜೊತೆನ ಕರ್ಸು. ನಾನ್ ಮಾತ್ರ ಇಲ್ಲಿ ಇರ್ಲಾರೆ, ನಂಗೆ ಹುಚ್ಚಿಡಿತಾ ಇದೆ ಈ ಮನೆಗ. ಲೇ ಆಯಮ್ ನನಗೆ ಬರೋದ್ ನಡಿಯೇ ನಡಿಯೇ ನಡಿಯ ಒಳಕ ಎದ್ದು. ಯಾರು ಬರೋದ್ ಬೇಡ, ನಾನು ಮಾಡ್ತೀನಿ ನಡಿಯ ನೀನ್ ಬಾಣಂತನ. ಅಯ್ಯೋ, ನೀನ್ ಬಾಣಂತನ ಕಷ್ಟು ಬೆಂಕಿಕ್ಕ, ನೀನ್ ಬಾಣಂತನ ಮಾಡ್ತೀಯಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿರೋ ಖಾತಾ ಇಲ್ಲ, ಜನನೇ ಇಲ್ಲ, ಮನೆ ಎಲ್ಲ ಬೇಕು ಅಂತದೆ. ನಾನು ಏನ್ ಮಾಡ್ಲಿ ಹೇಳು? ನಮ್ ಚಿಕ್ಕವನ್ 10 ನಿಮಿಷ ಇತ್ತು ಬಂದ ಪುಟ್ಗೌರಿ ಅನ್ನೋನು, ಅವಳು ಮಾತಾಡ್ಸೋನು. ಸರೋಜಿ ತಿಂದ ಚೆನ್ನಾಗಿದ್ಯಾ ಸರೋಜಿ ಅನ್ನೋನು. ಹಾ, ನಮ್ಮ ಅಂಬು ಜೊತೆ ಬಂದು ಏನಾದ್ರೂ ಒಂದು ಮಾತು ಬೈಯೋಳು. ಆಯಮ್ನು ಹೋಗೋಳು ಮಗುನ್ ನೋಡ್ಕೊಂಡು. ಅವ್ನು ರಾಮನ್ ಬಂದು ಅವನು ಹಂಗ್ಸೋನು. ಇವಳು ಸಾವಿತ್ರಿ ಬಂದು ಅಕ್ಕ ತಿನ್ನಕ ಊಟ ಅನ್ನೋಳು, ಅವಳು ಮಗುನ್ ಮಾತಾಡ್ಸೋಳು. ನಮ್ ಗುಂಡತ್ತಿದ ಅದೇ ಕೆಲಸ, ನನ್ನ ಚಾಕ್ರಿ ಮಾಡೋದು, ನನ್ನ ಮಗಳ ಚಾಕ್ರಿ ಮಾಡೋದು. ನಾನು ಬಂದಾಗಿಂದ ನನ್ನ ಮಗುನ್ ಮಾತಾಡ್ಸೋಕೆ ಯಾರು ಬಂದೇ ಇಲ್ಲ. ಹೋಗು, ನಾನು ಇರ್ಲಾರಮ್ಮ ಇಲ್ಲೇ ಒಂದು ಗಳಿಗೆ ಇಲ್ಲಾರೆ. ಇಲ್ಲ ಇಲ್ಲ ಇಲ್ಲ, ನಮ್ಮ ಗುಂಡತ್ತೆ ಬಂದ್ರು ನಾನು ಇಲ್ಲಿರಲ್ಲಮ್ಮ, ನಾನು ನಮ್ಮ ಅನ್ಕೋಬೇಕು. ನಮ್ಮ ಮನೆ ಕರ್ಕೊಂಡೋಗಿ ನಾನು ಬಿಟ್ಬಿಡಮ್ಮ, ನಾನು ಬಿಟ್ಬಿಡು. ಲೇ, ಪ್ರಪಂಚದಾಗ ಯಾರೂ ಇಲ್ಲ ನಿನ್ನಂತ ಮಗಳು. ಆಯ, ನೀನು ಉಟ್ಕಷ್ಟು ಬೆಂಕಿಕ್ಕ ಹೋಗು. ಅಲ್ಲೇ ಒತ್ತುಡ್ದಾಗ ಏನಕ್ಕೆ ಬಂದಿದ್ ನೀನು? ಏನಕ್ಕೆ ಬಂದಿದ್? ನಾನೇ ಅಲ್ಲೇ ಒಂದೆರಡು ದಿವಸ ಸುಧಾರಿಸ್ಕೊಟ್ಬಿಟ್ಟು ಬರ್ತಾ ಇದ್ನಲ್ಲ. ಇಲ್ಲಿಗೆ ಅವಾಗ ಹೋಗಿ ಬಂದು ನೋಡ್ಕೊಂಡು ಇವ್ರನ್ನ ಹೋಗಿ ಬರೋಣಲ್ಲ, ಅಲ್ಲೇ ಇರೋಣಲ್ಲ ಒಂದು 3 ತಿಂಗಳ ಗಂಟ ಇಲ್ಲೇ ಅಲ್ಲಿ ಕೂಡ. ಅಷ್ಟಕ್ಕೆಲ್ಲ ಏನಕ್ಕೆ ಇಶ್ರಾಮಾಯಣ ಮಾಡಿದ್ ನೀನು? ನೋಡಮ್ಮ ಗಾಡಿ ಕೊಡ್ಸ್ಬಿಡಮ್ಮ ಅಂತ ಹೋಗಿ ನನ್ನ ಪ್ರಾಣ ತಿಂತಾ ಇದೀಯ ನೀನು? ಅಮ್ಮ, ಅದೇನು ಮಾಡ್ತೀಯೋ ಅದೇನೋ ನಂಗಂತೂ ತಿಳಿದು. ನಾನು ಮಾತ್ರ ಇರಲ್ಲಮ್ಮ ಇಲ್ಲೇ. ನನ್ನ ಕೈಲಿ ಇಲ್ಲಿರಕ್ಕಾಗಲ್ಲಮ್ಮ, ನನ್ನ ಕೈಲಿ ಇಲ್ಲಿರಕ್ಕಾಗಲ್ಲ. ನಾನು ನಮ್ಮ ಮನ್ಕೋಬೇಕಮ್ಮ, ನಮ್ಮ ಮನ್ಕೋಬೇಕು. ನಾನು ಕಳ್ಸ್ಕೊಟ್ಬಿಡಮ್ಮ. ನಡಿ ಇವಾಗ ಅಣ್ಣ ಕೇಳಿ ಬಡ್ಡಿ ಕೊಡ್ಸು, ನಾನು ಊರಾಗ ಬಿಟ್ಬಿಟ್ಟು ಬಂದ್ಬಿಡ್ಲಿ. ಲೈ, ಬಾಯ್ ಮುಚ್ಚೆ, ಬಾಯ್ ಮುಚ್ಚೆ ಸಾಕು, ನಡಿ ಒಳಕ ಎದ್ದು. ಯಾರನ್ನ ಅಕ್ಕಪಕ್ಕದವ್ರು ಕೇಳ್ಸ್ಕೊಂಡ್ರೆ ನುಗ್ದಾರು. ನಗ್ಗೆನಾ ನಗ್ಲಿ, ಅಳನಾ ಅಳ್ಳಿ, ನಾನು ಮಾತ್ರ ನಮ್ಮ ಮನ್ಕೋಬೇಕಮ್ಮ. ನಾನು ಇಲ್ಲಿರಲ್ಲಮ್ಮ, ನಾನು ಇಲ್ಲಿರಲ್ಲ. ನಂಗೇನೋ ತಲೆಕಾಯಿ ಸುತ್ತದೆ, ನಾನು ಇಲ್ಲಿರಲ್ಲಮ್ಮ, ನನ್ನ ಮನೆ ಕಳ್ಸಿಬಿಡಮ್ಮ. ಬೆಳಗ್ಗೆ ಮಾತಾಡೋಣ ನಡಿಯೇ, ನಡಿಯ ಮಲ್ಕ ನಡಿಯ, ಒಳಕ್ ನಡಿಯೇ. ಮಗು ಎತ್ತದಲ್ಲೇ, ನಡಿಯ ಒಳಕ. ನಾನು ಬರಲ್ಲಮ್ಮ ಒಳಕ, ನಾನು ಬರಲ್ಲ. ಇಲ್ಲಿ ಕೆತ್ಕೊಂಬೋಗ್ ಮಗುನ, ನಾನು ಇಲ್ಲಿ ಹಾಲು ಕುಡಿಸ್ತೀನಿ. ಅಯ್ಯೋ, ನನ್ನ ಕೈಲಿ ಇಲ್ಲಿ ಇರೋಕ್ಕಾಗಲ್ಲ, ನಾನು ಬರಲ್ಲ ಹೋಗ್ ಒಳಕ. ಸರೋಜಿ, ಏಟಿಗೆ ತಿಂತೀಯ ನನ್ನ ಕೈಗ? ತಿಂತೀಯ ಅಂದ್ರೆ ಹಂಗಿಂಗ್ ತಿನ್ನಲ್ಲ ನೋಡ್ಕ, ಏಟಿಗೆ ಬೀಳ್ತಾವ ನಿಂಕ. ನಡಿ ಒಳಕ. ಸರೋಜಿ ನಡಿಯೇ, ನಡಿಯೇ. ಇಲ್ಲ, ನಾನು ಹೋಗಲ್ಲ ಒಳಕ, ಹೋಗಲ್ಲ ನಾನು. ನಡಿ ಒಳಕ, ನಡಿಯೇ ನಡಿಯೇ. ಅಯ್ಯಮ್ಮ, ನನ್ನ ಯಾಕೆ ಹೋಯ್ತಾ ಇದ್ದೆ ನೀನು?
ಅಲ್ಲ, ಇವತ್ತಿಗೆ 3 ದಿವಸ ಬಾಣಂತಿ ಬಂದಿದ್ದೇನಕ, ಇವಾಗ ಹೋಗ್ಬೇಕಂತ ಆಟ ಮಾಡ್ತಾ ಇರೋದೇನಕ? ದುರಂಕರ ನನಗೆ ತಿಂದು ನಡಿ ಒಳಕ, ನಡಿ ಒಳಕೋ ಬಾರೆ. ಬಂದ್ಬಿಡು ಮಾನವಾಗಿ, ಎಟಿಗೆ ತಿನ್ಬೇಡ ನನ್ನ ಕೈಗ. ಬಂದಿದ್ದೇನಕ್ಕೆ ಬಂದಿದ್ದೇನಕ, ಇವಾಗ ಹೋಗ್ಬೇಕು ಅಂತ ಇರೋದೇನಕ? ನಿಂಗೆ ಹೊಟ್ಟೆ ಉದ್ದೋಗ ನನ್ನ ಮಾನ ಮರ್ಯಾದೆ ತೆಗಿತೀನಿ. ಇವಾಗ ಕರ್ಕೊಂಡೋದ್ರೆ ಅವರೆಲ್ಲ ಏನ್ ನಗಿಯಲ್ಲ, ಏನ್ ನಗಿಯಲ್ಲ ಹೇಳ? ನನ್ನ ಮನೆಗೆ ಹೋಗ್ಬೇಕು, ನಾನು ಇಲ್ಲಿರಲ್ಲ. ನಂಗೆ ಇಲ್ಲಿರೋಕಾಗದೇ ಇಲ್ಲ, ನಮ್ಮ ಮನೆಗೆ ಹೋಗ್ಬೇಕು ನಾನು. ಥು, ನಿನ್ ಹೊಟ್ಟೆ ಉದ್ದೋಗ, ಅದೆಂತ ಪಾಪುಂಡ ಹುಟ್ಟುಬಿಟ್ಟೆ ನನ್ನ ಹೊಟ್ಟೆಗ. ಮಲ್ಕಳೆ ಮಲ್ಕ ಮಾನವಾಗೆ, ಒಂದು 3 ತಿಂಗಳನ ಇಲ್ಲಿದ್ಯಾ ಮಲ್ಕ, ಆಮೇಲೆ ಕರ್ಕೊಂಡೋಗಿ ಬಿಡ್ತೀನಿ. ಓಯ್ ಓಯ್, ಇವಳು ಹೊಟ್ಟೆ ಹುಟ್ಟೋಗ ಏನು ಈ ಕೆಲ್ಸ ಕೊಡ್ತಾವಳ ನಂಕ? ಹಾ, ನಡಿ ಒಳಕ, ನಡಿ ಒಳಕ. ನಿನಗೆ ಒಯ್ದ, ನಾನು ಇವಾಗ ಹೊರಟೋತೀನಿ ಹೇಳ್ಕೊಂಡು. ನಡಿ ರೂಮಕ್ ನಡಿ, ನಡಿಯ ರೂಮಕ್ಕ, ಮಗು ಅಳ್ತದ, ಅದಕ್ಕೆ ಹಾಲು ಕುಡ್ಸ್ ನಡಿಯೇ ನಡಿಯೇ. ಹ್ಞೂ, ನಾನು ಬರಲ್ಲ. 3 ತಿಂಗಳು ಇಕ್ಕಂತೀನಿ ಅಂತ ಹೇಳ್ತಾ ಇದ್ಯಾ, ನಾನು ಬರಲ್ಲ. ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಮಗು ಕಾಲು ಕುಡಿಸ್ತೀನಿ, ಇಲ್ಲಾಂದ್ರೆ ಕುಡಿಸಲ್ಲ ನಾನು. ಹ್ಞೂ ಸರಿ, ಕರ್ಕೊಂಡು ಹೋಗ್ತೀನಿ ನಡಿ, ನಡಿ ಒಳಕ್ ನಡಿ, ನಡಿ ಒಳಕ ಬಾರೇ. ಬಲು ಬೇಜಾರಿಸ್ತೀಯಮ್ಮ, ಬಲು ಬೇಜಾರಿಸ್ತೀಯ. ಥೂ, ಅದು ಹೆಂಗೆ ಹೇಳ್ತಾಳೆ ಅಮ್ಮ ಅಂಬೂಜಿ ನಿನ್ನ ಹತ್ರ? ಎದ್ರ ಒಂದ್ ಮಾತು, ಕುಂತ್ರ ಒಂದ್ ಮಾತು, ಏನೇ ಆಗದ್ ನಿಂಕ? ಹಾ, ನನ್ನ ಮನೆಗೆ ಹೋಗ್ಬೇಕು, ಇಲ್ಲ ಯಾರು ಜನಗಳೇ ಇಲ್ಲ, ನನ್ನ ಮಾತಾಡ್ಸೋಕೆ ಯಾರು ಇಲ್ಲ, ನನ್ನ ಮಗಳನ್ನ ಮಾತಾಡ್ಸೋಕೆ ಯಾರು ಇಲ್ಲ. ನನ್ನ ಮನೆಗೆ ಹೋಗ್ಬೇಕಮ್ಮ, ನನಗೆ ಕಳ್ಸ್ಬಿಡಮ್ಮ, ನನ್ನ ಮನೆಗೆ ಹೋಗ್ಬೇಕಮ್ಮ. ಸರಿ ಸರಿ, ಮಲ್ಕ ಮಲ್ಕ, ಮಗುನ ಎತ್ಕೊಡ್ತೀನಿ, ಮಲ್ಕ, ಹಾಲು ಕುಡ್ಸಿ ಅಂತೆ, ಮಲ್ಕ. ಬಾಯ್ ಬಕ್ಕ. ಹಾಯ್ ಪುಟ, ಆಕಳ್ತಾರದ್ ನೀನು, ಆಕಳ್ತಾರದು. ಆಗ ಅಮ್ಮ ಬಜ್ಜಿ ಕುಡಿಸ್ತಾಳೆ, ಬಜ್ಜಿ ಕುಡಿಸ್ತಾಳಿರು. ಮಗುನ ಹತ್ರ ಕೇಳ್ಕಳೆ, ಹಾಲು ಕುಡ್ಸೆ. ನಿಲ್ಸೆ ಕಣ್ಣೀರು, ನಿಲ್ಸು ಕಣ್ಣೀರು, ಸಾಕು. ಅಲ್ಲ, ಅಷ್ಟು ಮಾತಕ್ಕೆ ಬಂದಿರೋದೇನಕ? ಇವಾಗ ನನ್ನ ಪ್ರಾಣ ತಿಂತಾ ಇರೋದೇನಕ? ಅಲ್ಲೇ ಬಿದ್ದಿರೋದು? ಹಾ, ಗೊತ್ತುಟ್ಲಿ, ಆಮೇಲೆ ಕೂತ್ಕೊಂಡು ಮಾತಾಡೋಣ. ಇವಾಗ ಮಲ್ಕೋ ಮಲ್ಕೋ ಇವಾಗ.
ಸುನಂದಿ ಬರ್ತಾಳೆ ಬರ್ತಾಳೆ. ಸುನಂದಿ, ಸುನಂದಿ, ಅಲ್ಲಿಟ್ಕ ಅಲ್ಲಿಂದ್ಕ. ಏನು ಸುನಂದಿ ಸಮಾಚಾರ? ನಿಮ್ಮ ಯಜಮಾನ್ ಉಪ್ಮಾರಕ್ಕೆ ಹೋಗೊಂಡು ಬಂದವನು ಇಲ್ಲ, ಇನ್ನೂ ಎಷ್ಟು ದಿನ ಆಗ್ತದೆ ಬರೋದು? ಅಯ್ಯೋ ಏನಿಲ್ಲ, ನಾನು ಬರೋಣ ಅಂತ ನಿಮ್ಮ ಅಮ್ಮನ ಮಾತಾಡ್ಸ್ಬೇಕಾಗಿತ್ತು, ಅದಕ್ಕೆ ಬರೋಣ ಅಂತ. ಸುಮ್ಮನೆ ನಿಮ್ಮ ಅಮ್ಮನ ಮೇಲೆ ನೆಪ ಅಷ್ಟೇ, ನೀನು ಮಾತಾಡ್ಸೋದು ನಾನು. ಇನ್ನೇನು ಸುನಂದಿ ಸಮಾಚಾರ? ಹಾಂ, ಏನು ಈ ನಡುವೆ ಕಾಣಿಸೋದೇ ಇಲ್ಲ, ಏನು ಈ ನಡುವೆ ಬಲೆ ಮೆರುಗ್ ಬಂದ್ಬಿಟ್ಟಿದ್ಯಾ, ಏನು ಸಮಾಚಾರ? ಸುನಂದೆ, ಸುನಂದೆ, ನಿಂತ್ಕೊ ನಿಂತ್ಕೊ ಹೋಗಳೆ. ಏಯ್,
ಏನ್ ಕಾಮಾಕ್ಷಮ್ಮ, ಬಲ್ ಬಲ್ ಮೆರಿತಾ ಇದೆಯಾ? ಸಾಯಂಕಾಲ ನೋಡಿದ್ರೆ ಸಾರ್ ತಪ್ಲಕ್ಕ ಉಪ್ಪು ಬರ್ದೆ. ಹಾ, ಇವಾಗ ಸಾರು ಮಾಡಿದ್ರೆ ಅದ್ರ ಕಾತು ಬಿಡಿ ಬರ್ದೆ. ಏನು ಅನ್ಕೊಂಡಿದ್ಯಾ? ಏನು ನನ್ನ ಮಗಳ ಯಾರು ಇಲ್ಲ ಅನ್ಕೊಂಡಿದ್ಯಾ? ಇವಾಗ ಮಾಡ್ತೀನಿ ನೋಡಿ ನಿಂಕ, ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಬಾಯಿ ಬಡ್ಕೊಂಡ್ರು ಬಿಡಲ್ಲ ನಿನ್ನ. ನನ್ನ ಮಗಳ ಮೇಲೆ ದ್ವೇಷ ಕರ್ತೀಯಾ? ಹಾಂ, ಅಯ್ಯೋ ಪಾಪ, ಏನೋ ಚೆನ್ನಾಗಿರ್ಲಿ, ಬಾಯಿ ತಪ್ಪಿ ಏನೋ ಶಾಪ ಹಾಕ್ಬಿಟ್ನಿ ಅಂತ ನನ್ನ ಮಗಳನ್ನ ನಿನ್ನ ಮಗಳನ್ನ ಒಂದು ಮಾಡಿದ್ದೀನಿ, ಮದುವೆ ಮಾಡಿಸಿದ್ದೀನಿ, ನಿಮ್ಗಿನ್ನ ದುರಂಕಾರ ಅನ್ಗಿಲ್ಲ. ನಡಿ, ನಿಂಗೆ ಮಾಡ್ತೀನಿ ನಡಿ. ಬೆಳಗ್ಗೆವರೆಗೂ ನನ್ನ ಜೊತೆಗೆ ಎಲ್ಲಡು ಇಲ್ಲಿ ಓಡಾಡೋ ಜನಗಳೆಲ್ಲ ನಿನ್ನ ನೋಡಿ ನಗಿಲಿ, ನಗಿಬೇಕು, ಆಗಬೇಕು ನಿಂಗೆ ಅವಮಾನ, ಹಂಗೆ ಮಾಡ್ತೀನಿ. ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ.
ಮುಂದುವರಿಯುವುದು.